Hello everyone, welcome to Anushruthi Art Zone. ನೀವು ಬೆಳ್ಳಿಯ ಆಭರಣಗಳನ್ನು ಕಪ್ಪಾಗಿದೆ ಅಂತ ಪಾಲಿಷ್ ಮಾಡಿಸ್ತೀರಾ? ಕಾಲು ಚೈನ್ ಆಗಿರಬಹುದು, ಕಾಲುಂಗುರ ಆಗಿರಬಹುದು, ಇವುಗಳನ್ನು ಇನ್ಯಾವತ್ತೂ ನೀವು ಪಾಲಿಷ್ ಮಾಡಿಸೋದೇ ಬೇಕಾಗೋದಿಲ್ಲ. ಅಂತಹ ಒಂದು ಟಿಪ್ಸ್ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ಏನೂ ಹೆಚ್ಚಿಗೆ ಐಟಮ್ಸ್ ಬೇಕಾಗೋದಿಲ್ಲ, ಅಲ್ಲದೆ ಬೇಗನೆ ಮನೆಯಲ್ಲೇ ಕೂಡ ಮಾಡ್ಕೋಬಹುದು. ನೋಡಿ, ಮೊದಲಿಗೆ ಆಭರಣಗಳನ್ನು ಸ್ವಲ್ಪ ಹಸಿ ಮಾಡ್ಕೊಳ್ಳಿ. ನಂತರ ನೀವು ಮನೆಯಲ್ಲಿ ಯೂಸ್ ಮಾಡ್ತಾ ಇರ್ತೀರಲ್ವ ಯಾವುದೇ ತರಹದ ಟೂತ್ ಪೇಸ್ಟನ್ನು ಅವುಗಳ ಮೇಲೆ ಸ್ವಲ್ಪ ಸ್ವಲ್ಪವೇ ಹಾಕ್ತಾ ಹೋಗಿ. ಇಂಥದೇ ಟೂತ್ಪೇಸ್ಟ್ ಆಗಬೇಕು ಅಂತೇನಿಲ್ಲ, ಯಾವುದಾದ್ರೂ ನಡೆಯುತ್ತೆ, ಮನೆಯಲ್ಲಿರುವಂಥದ್ದನ್ನೇ ಬಳಸಬಹುದು. ಈಗ ನೋಡಿ, ಹೀಗೆ ಎಲ್ಲದರ ಮೇಲೂ ಸ್ವಲ್ಪ ಸ್ವಲ್ಪ ಟೂತ್ಪೇಸ್ಟ್ ಹಚ್ಚಿದ ನಂತರ ಒಂದು ಹಳೆಯ ಬ್ರಷ್ ತೊಗೊಂಡ್ಬಿಟ್ಟು ಅದನ್ನು ಪೂರ್ತಿಯಾಗಿ ಎಲ್ಲ ಕಡೆಗೆ ಕವರ್ ಮಾಡ್ತಾ ಹೋಗಿ. ನೋಡಿ, ಈಗ ಎಲ್ಲವಕ್ಕೂ ಟೂತ್ಪೇಸ್ಟ್ನ ಹಚ್ಚಿ ಆಯಿತು. ನಂತರ ಒಂದೊಂದೇ ಕಾಲುಂಗುರ ಅಥವಾ ನೀವು ಕಾಲು ಚೈನ್ ಉಪಯೋಗಿಸ್ತಿದ್ರೆ ಅದನ್ನು ತೊಗೊಂಡ್ಬಿಟ್ಟು ಈ ರೀತಿಯಾಗಿ ಬ್ರಷ್ನಿಂದ ಉಜ್ಜುತ್ತಾ ಹೋಗಬೇಕು. ಆ ಟೂತ್ಪೇಸ್ಟ್ ಹಚ್ಚಿರೋದನ್ನು ಬ್ರಷ್ನಿಂದ ಉಜ್ಜಬೇಕು. ಫ್ರೆಂಡ್ಸ್, ನೀವು ಇದೇ ರೀತಿ ಬೆಳ್ಳಿಯ ಯಾವುದೇ ಐಟಮ್ಗಳನ್ನು ಟೂತ್ಪೇಸ್ಟ್ನಿಂದ ತಿಕ್ಕಿ ಕ್ಲೀನ್ ಮಾಡಬಹುದು. ಹೀಗೆ ಒಂದು ಸಲ ಮಾಡಿ ನೋಡಿ, ಮತ್ತೆ ನೀವು ಯಾವತ್ತೂ ಅವುಗಳನ್ನು ಪಾಲಿಷ್ ಮಾಡೋದಕ್ಕೆ ಕೊಡೋದಿಲ್ಲ. ನೋಡಿ, ಈ ರೀತಿ ಉಜ್ಜುತ್ತಾ ಉಜ್ಜುತ್ತಾ ಬಿಳಿಯಾಗಿ ಇದ್ದ ಟೂತ್ಪೇಸ್ಟು ಯಾವ ರೀತಿ ಕಲರ್ ಆಯಿತು ಅಂತ. ಅಂದರೆ ಬೆಳ್ಳಿಯ ಆಭರಣದಲ್ಲಿರುವಂತಹ ಎಲ್ಲ ಕಪ್ಪು ಅಂಶವನ್ನು ಟೂತ್ಪೇಸ್ಟ್ನಿಂದ ತೆಗಿಬಹುದು. ಕೆಲವರಿಗೆ ಬೆಳ್ಳಿ ಸುಡುತ್ತೆ ಅಂತಲೂ ಅಲ್ ಅಂತಾರಲ್ವಾ, ಅದರಿಂದನೂ ಬೆಳ್ಳಿ ಆಭರಣಗಳು ಕಪ್ಪಾಗ್ತವೆ. ಆಗ ಪದೇ ಪದೇ ಪಾಲಿಷ್ಗೆ ಕೊಡೋದ್ರಿಂದ ಆಭರಣಗಳ ಕ್ವಾಲಿಟಿನೂ ಕಡಿಮೆ ಆಗುತ್ತೆ ಅಲ್ವಾ. ನೋಡಿ, ಎಲ್ಲವನ್ನು ತಿಕ್ಕಿ ಆದ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪವೇ ನೀರು ಹಾಕಿ ಎಲ್ಲ ಆಭರಣಗಳು ಈ ಟೂತ್ಪೇಸ್ಟ್ನ ನೀರಿನಲ್ಲಿ ಮುಳುಗೋ ಹಾಗೆ ಸ್ವಲ್ಪ ಹೊತ್ತು ಬಿಟ್ಬಿಡಿ. ಎಲ್ಲವೂ ಕ್ಲೀನಾಗಿ ಮುಳುಗೋ ಅಷ್ಟು ನೀರನ್ನು ಹಾಕಬೇಕು. ಈ ತರಹ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಬಿಡಿ. ನಂತರ ಈ ನೀರನ್ನು ಚೆಲ್ಲಿ ಎಲ್ಲ ಆಭರಣಗಳನ್ನು ಒಳ್ಳೆಯ ನೀರಿನಿಂದ ವಾಶ್ ಮಾಡಿ. ನೋಡಿ, ನಾನಿಲ್ಲಿ ಆ ನೀರನ್ನು ಚೆಲ್ಲಿ ಬೇರೆ ಒಳ್ಳೆಯ ನೀರಿನಲ್ಲಿ ಅದನ್ನು ತೊಳೆದ ನಂತರ ಹೇಗೆ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ ಡಿಫ್ರೆನ್ಸ್, ಮೊದಲಿಗೆ ಇದು ಹೇಗಿತ್ತು, ಈಗ ಹೇಗೆ ಆಗಿದೆ ಅಂತ.
ಕಾಲುಂಗುರಗಳು ಹಾಗೆಯೇ ಕಾಲ್ ಚೈನು ತುಂಬ ಬೇಗನೆ ಕಪ್ಪಾಗಿ ಬಿಡುತ್ತೆ. ಆಗ ನೀವು ಟೂತ್ಪೇಸ್ಟನ್ನು ಬಳಸಿ ಈ ರೀತಿ ವಾಶ್ ಮಾಡೋದ್ರಿಂದ ಮನೆಯಲ್ಲೇ ಇವುಗಳನ್ನು ಮತ್ತೆ ಮೊದಲಿನಂತೆ ಮಾಡ್ಕೋಬಹುದು. ನೋಡ್ತಾ ಇದ್ದೀರಲ್ವಾ ಒಂದೊಂದು ಕಾಲುಂಗುರನೂ ಹೇಗೆ ಮೊದಲಿನಂತೆ ಶೈನಿಂಗ್ ಬಂದಿದೆ ಅಂತ. ನಿಮಗೂ ಕೂಡ ಈ ಟಿಪ್ಸ್ ಖಂಡಿತ ಇಷ್ಟ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಆನಂತರ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಈ ಐಡಿಯಾ ನೀವು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಮತ್ತ್ಯಾಕೆ ಅಂಗಡಿಯಲ್ಲಿ ದುಡ್ಡು ಕೊಟ್ಟು ಪಾಲಿಷ್ ಮಾಡಿಸೋದು ಅಲ್ವಾ? ಇನ್ನೊಂದು ಐಡಿಯಾ ಏನಪ್ಪ ಅಂದರೆ, ಕಾಲುಂಗುರಗಳನ್ನು ತೆಗೆದಿಡುವಾಗ ನೋಡಿ ಈ ರೀತಿ ನೀವು ಸೇಫ್ಟಿ ಪಿನ್ನಲ್ಲಿ ಒಂದೊಂದು ಜೊತೆ ಕಾಲುಂಗುರಗಳನ್ನು ಹಾಕಿಡೋದ್ರಿಂದ ಇವುಗಳು ಎಷ್ಟೇ ಮಿಕ್ಸ್ ಆದರೂ ಕೂಡ ಒಂದಕ್ಕೊಂದು ಸೇರ್ಕೊಳೋದಿಲ್ಲ. ಹಾಕ್ಕೊಳ್ಳೋವಾಗ ಹುಡ್ಕೋ ಅಂಥ ಅವಶ್ಯಕತೆ ಕೂಡ ಬರೋದಿಲ್ಲ. ಕೆಲವೊಂದು ಸಲ ಅರ್ಜೆಂಟ್ನಲ್ಲಿ ಒಂದು ಸಿಕ್ಕಿರುತ್ತೆ, ಅದರ ಇನ್ನೊಂದು ಜೊತೆ ಎಲ್ಲಿದೆ ಅಂತ ಸಿಗೋದೇ ಇಲ್ಲ. ಹಾಗಾಗಿ ಈ ಐಡಿಯಾ ನೀವು ಫಾಲೋ ಮಾಡಿದರೆ ಯಾವಾಗ್ಲೂ ಎರಡೂ ಕಾಲುಂಗುರಗಳು ಜೊತೆಯಾಗೇ ಇರುತ್ತೆ. ನೋಡಿ, ಒಂದಕ್ಕೊಂದು ಎಷ್ಟೇ ಮಿಕ್ಸ್ ಆದ್ರೂ ಸೆಪ್ರೇಟಾಗೇ ಉಳಿದಿರುತ್ತೆ. ಮನೆಯಲ್ಲಿ ಪೂಜೆ ಮಾಡುವ ದೇವರ ವಿಗ್ರಹಗಳು ಪ್ರತಿದಿನ ಅರಿಶಿನ ಕುಂಕುಮ ಹಚ್ಚಿ ಹಚ್ಚಿ ಹೊಳಪನ್ನು ಕಳ್ಕೊಂಡ್ಬಿಟ್ಟಿರುತ್ತೆ. ಅಲ್ಲದೆ ಕಾಲಕ್ರಮೇಣ ಕಪ್ಪು ಕೂಡ ಆಗ್ತಾ ಬರುತ್ತೆ. ಹಾಗಂತ ಬೆಳ್ಳಿ ವಿಗ್ರಹಗಳನ್ನು ಅಂಗಡಿಯಲ್ಲಿ ಪಾಲಿಷ್ ಮಾಡಿಸೋದಕ್ಕಿಂತ ಮನೆಯಲ್ಲೇ ಹೇಗೆ ಸ್ವಚ್ಛ ಮಾಡಿ ಮತ್ತೆ ಹೊಳಪನ್ನು ತರಬಹುದು ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರು ಬಿಸಿ ಮಾಡೋದಕ್ಕೆ ಇಡಿ. ನೀರು ಕುದಿಯೋಕೆ ಸ್ಟಾರ್ಟ್ ಆದ ತಕ್ಷಣ ಅದಕ್ಕೆ ಅರ್ಧ ಚಮಚ ಅಡುಗೆ ಸೋಡಾನ ಹಾಕಬೇಕು. ನಂತರ ಈಗ ಇದರಲ್ಲಿ ಅಲ್ಯೂಮಿನಿಯಂ ಫಾಯಿಲ್ ಇರುತ್ತೆ ಅಲ್ವಾ, ಅದನ್ನು ಚಿಕ್ಕ ಪೀಸ್ ತಗೊಂಡ್ಬಿಟ್ಟು ರೋಲ್ ಮಾಡಿ ಉಂಡೆ ಥರ ಮಾಡಿ ಈ ಕುದೀತಾ ಇರೋ ನೀರು ಒಳಗಡೆ ಹಾಕಬೇಕು. ಇದೇ ರೀತಿ ನಾಲ್ಕೈದು ಪೀಸ್ಗಳನ್ನು ಮುದುಡಿ ಹಾಕಬೇಕು. ಈಗ ಈ ನೀರಿನಲ್ಲಿ ಬೆಳ್ಳಿ ವಿಗ್ರಹಗಳನ್ನು ಹಾಕಬೇಕು. ವಿಗ್ರಹಗಳು ಪೂರ್ತಿಯಾಗಿ ನೀರಿನಲ್ಲಿ ಮುಳುಗಬೇಕು, ಆ ತರಹ ಹಾಕಿ. ಬೇಕಾದರೆ ಸ್ವಲ್ಪ ದೊಡ್ಡ ಪಾತ್ರೆ ಕೂಡ ಇಟ್ಕೋಬಹುದು. ನಾಲ್ಕೈದು ನಿಮಿಷ ಇದೇ ಥರ ಕುದಿಸ್ಕೊಳ್ಳಿ. ಈಗ ವಿಗ್ರಹಗಳನ್ನು ನೀರಿನಿಂದ ತೆಗೆದುಬಿಟ್ಟು ಒಂದು ಪ್ಲೇಟ್ ಮೇಲೆ ಇಟ್ಕೊಳ್ಳಿ. ನೀರು ಪೂರ್ತಿ ಬಿಸಿಯಾಗಿತ್ತು ಅಲ್ವಾ, ಸೊ ನಿಧಾನವಾಗಿ ವಿಗ್ರಹಗಳನ್ನು ತೆಗೆದಿಟ್ಕೊಳ್ಳಿ. ಈಗ ನೋಡಿ, ನಾನಿಲ್ಲಿ ಹಲ್ಲುಜ್ಜುವಂತಹ ಪುಡಿ ಉಪಯೋಗಿಸ್ತಾ ಇದ್ದೀನಿ. ಮಂಕಿ ಬ್ರ್ಯಾಂಡ್ ಬರ್ತಾ ಇರುತ್ತಲ್ವ, ಆ ಪುಡಿ ಇದು. ಇದಿರಲಿಲ್ಲ ಅಂದರೆ ಕೋಲ್ಗೇಟ್ ಟೂತ್ ಪೌಡರ್ ಕೂಡ ಬಳಸಬಹುದು.
ಒಂದು ಒಳ್ಳೆಯ ಟೂತ್ ಬ್ರಷಿಂದ ಸ್ವಲ್ಪ ಹಸಿ ಮಾಡಿಕೊಂಡು ಈ ಟೂತ್ ಪೌಡರ್ನ ಪೂರ್ತಿ ವಿಗ್ರಹಗಳಿಗೆ ಹಚ್ತಾ ಹೋಗಿ. ಇದೇನಪ್ಪ ಕಪ್ಪಾಗಿರೋ ವಿಗ್ರಹ ಹೊಳಪು ತರೋದಕ್ಕೆ ಅಂತ ಹೇಳಿ ಮತ್ತೆ ಕಪ್ಪು ಪುಡಿನ ಹಚ್ತಾ ಇದ್ದೀನಿ ಅನ್ಕೋತಾ ಇದ್ದೀರಾ? ನಿಮಗೆಲ್ಲ ನೆನಪಿದೆನಾ, ಹಿಂದೆ ಅಜ್ಜಿಯರ ಕಾಲದಲ್ಲಿ ಎಲ್ಲ ಕ್ಲೀನ್ ಮಾಡೋದಕ್ಕೆ ಇದ್ದಿಲು ಪುಡಿನ ಬಳಸ್ತಾ ಇದ್ರು ಅಲ್ವಾ? ಇದು ಕೂಡ ಅದೇ ರೀತಿ. ಮುಂಚೆ ಎಲ್ಲ ಹೇಗೆ ಇದ್ದಿಲು ಪುಡಿ ಅಥವಾ ಬೂದಿ ಉಪಯೋಗಿಸಿ ಸ್ವಚ್ಛ ಮಾಡ್ತಾ ಇದ್ರು ಅಲ್ವಾ, ಅದೇ ತರಹ ಈಗಲೂ ಕೂಡ ಈ ಪುಡಿ ಹಚ್ಚೋದ್ರಿಂದ ವಿಗ್ರಹಗಳೆಲ್ಲ ಎಷ್ಟು ಚೆನ್ನಾಗಿ ಸ್ವಚ್ಛ ಆಗುತ್ತೆ ನೀವೇ ನೋಡ್ತೀರಾ. ಇದನ್ನೆಲ್ಲ ಹಚ್ಚಿದ ನಂತರ ಸ್ಕ್ರಬ್ಬರಿಂದ ತೊಳೆಯೋದಕ್ಕೆ ಸರಿ ಹೋಗೋದಿಲ್ಲ ಅಲ್ವಾ, ಅದಕ್ಕಾಗಿ ಒಂದು ಹೊಸ ಟೂತ್ ಬ್ರಷ್ ಇಲ್ಲಿ ಉಪಯೋಗಿಸ್ತಾ ಇದ್ದೀನಿ. ದೇವರು ವಿಗ್ರಹಗಳನ್ನು ತೊಳೆಯೋದಕ್ಕೆ ಅಂತಾನೆ ಒಂದು ಸೆಪ್ರೇಟ್ ಟೂತ್ ಬ್ರಷ್ ಇಟ್ಕೊಂಡ್ಬಿಟ್ರೆ ಒಳ್ಳೆಯದು. ಈಗ ನೋಡಿ, ಎಲ್ಲ ವಿಗ್ರಹಗಳಿಗೂ ಟೂತ್ ಪೌಡರ್ ಹಚ್ಚಿ ಉಜ್ಜಿದ ನಂತರ ಈಗ ಒಳ್ಳೆ ನೀರಿನಲ್ಲಿ ಅದನ್ನು ತೊಳಿತಾ ಇದ್ದೀನಿ. ನೀರಿನಿಂದ ತೊಳೆಯುವಾಗ ಮತ್ತೆ ಖಾಲಿ ಬ್ರಷ್ನಿಂದ ನೀವು ಈ ಥರ ಉಜ್ಕೊಂಡ್ರೆ ಸಂದಿಯಲ್ಲಿ ಏನಾದರೂ ಟೂತ್ ಪೌಡರ್ ಉಳಿದಿದ್ರೆ ಅದು ಕೂಡ ಪೂರ್ತಿಯಾಗಿ ಹೋಗುತ್ತೆ. ಇಲ್ಲಿ ಸೋಪ್ ಆಗಲಿ, ಸೋಪಿನ ಪುಡಿ ಆಗಲಿ, ಪೀತಾಂಬರಿ ಪುಡಿ ಆಗಲಿ ಯಾವುದನ್ನು ಕೂಡ ಬಳಸಿಲ್ಲ. ಇದು ಕೇವಲ ನೀರು ಮಾತ್ರ ಇದೆ. ನೋಡಿ, ಈಗ ನಿಮಗೆ ಗೊತ್ತಾಗ್ತಾ ಇದೆ ಎಷ್ಟು ಸ್ವಚ್ಛ ಆಯಿತು ಅಂತ. ಈಗ ಒಂದು ಶುಭ್ರವಾದ ಬಟ್ಟೆಯಿಂದ ವಿಗ್ರಹಗಳನ್ನು ಒರೆಸ್ಕೊಳ್ಳಿ. ಹಾಗೆ ಬಿಟ್ಬಿಟ್ರೆ ಮತ್ತೆ ನೀರಿನ ಕಲೆಗಳಾಗ್ಬಿಡತ್ತೆ. ನೀವೆಲ್ಲ ನಿಮ್ಮ ಮನೆಗಳಲ್ಲಿ ಬೆಳ್ಳಿ ವಿಗ್ರಹಗಳನ್ನು ಯಾವ ತರಹ ಸ್ವಚ್ಛ ಮಾಡ್ತೀರಾ ಅದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ನಾವಿಲ್ಲಿ ನಮಗೆ ಗೊತ್ತಿರುವ ಕೆಲವು ಐಡಿಯಾಗಳನ್ನು ಹಂಚಿಕೊಳ್ತಾ ಇದ್ದೀವಿ. ಅದೇ ರೀತಿ ನೀವು ಕಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಐಡಿಯಾಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳಿ. ಇಷ್ಟೆಲ್ಲ ಆದಮೇಲೆ ಕೊನೆಯಲ್ಲಿ ವಿಭೂತಿಯಿಂದ ಈ ವಿಗ್ರಹಗಳಿಗೆ ಪಾಲಿಶ್ ರೀತಿ ಮಾಡಬಹುದು. ನೋಡಿ, ಮೊದಲಿಗೆ ಅಂಗೈಗೆ ವಿಭೂತಿನ ಈ ತರಹ ಹಚ್ಕೊಳ್ಳಿ. ಆ ನಂತರ ಅದರ ಮೇಲೆ ದೇವರ ವಿಗ್ರಹವನ್ನು ಈ ತರಹ ತಿಕ್ತಾ ಹೋಗಿ. ಈ ರೀತಿ ಮಾಡೋದ್ರಿಂದ ನೀವು ಅಂಗಡಿಯಲ್ಲಿ ಪಾಲಿಶ್ ಮಾಡಿಸ್ಕೊಂಡು ಬಂದಾಗ ವಿಗ್ರಹಗಳು ಹೇಗೆ ಕಾಣ್ತಾ ಇರುತ್ತೋ ಅದೇ ರೀತಿ ಹೊಸತರಂತೆ ಕಾಣುತ್ತೆ. ನೀವು ಈ ಐಡಿಯಾನ ಫಾಲೋ ಮಾಡ್ತೀರಿ ಅಲ್ವಾ? ಮಾಡಿದ ನಂತರ ಹೇಗನ್ನಿಸ್ತು ಅಂತ ತಿಳಿಸೋದನ್ನು ಮರಿಬೇಡಿ. ನಿಮ್ಮೆಲ್ಲರಿಗೂ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ನಮ್ಮ ಚಾನಲ್ನಲ್ಲಿ ನಿಮಗೆ ಪ್ರತಿದಿನವೂ ಉಪಯೋಗವಾಗುವಂತಹ ಹಲವಾರು ವಿಡಿಯೋಗಳು ಬರ್ತಾ ಇದೆ, ಎಲ್ಲವನ್ನು ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.